Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ನಾನು ಮತ್ತು ನನ್ನ ಫ್ಯಾಮಿಲಿ ಪ್ರಸಿದ್ಧವಾದ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಯಾವ ಕ್ಷೇತ್ರ ಅಂತ ಹೇಳಿದರೆ, ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಬರುವ ಪವಾಡ ದೇವತೆ ಅರಸಿಕಟ್ಟೆ ಅಮ್ಮನವರ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಈ ಕ್ಷೇತ್ರಕ್ಕೆ ಹತ್ತಿರ ಊರಿಂದ ಅಲ್ಲ, ಹಾಸನ, ಮಡಿಕೇರಿ, ಮೈಸೂರು, ಬೆಂಗಳೂರು ಹೀಗೆ ದೂರದ ಊರುಗಳಿಂದ ಭಕ್ತರು ಬರ್ತಾರೆ. ಹಾಗೆ ನಾವು ಮಡಿಕೇರಿಯಿಂದ ಈ ಕ್ಷೇತ್ರಕ್ಕೆ ಕುಟುಂಬ ಸಮೇತ ಹರಕೆ ಏನಾದರೂ ಇದ್ದಾಗ ತೀರಿಸಲು ಹೋಗ್ತೇವೆ. ಹಾಗೆ ಈ ದಿವಸನೂ ಕೂಡ ನಾವು ಹರಕೆ ತೀರಿಸಲಿಕ್ಕೆ ಅಂತೇಳಿ ಈ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ನಾವು ಗಡಗಡ ನಡುಗುವ ಚಳಿಯಲ್ಲಿ ಸುಮಾರು 6 ಗಂಟೆಗೆ ಮನೆಯಿಂದ ಹೊರಟು ಅಲ್ಲಿ ಒಂದು 8:30ಗೆ ತಲುಪ್ತೇವೆ. ನಾವು ಬೆಳಿಗ್ಗೆ ನಾಷ್ಟ ಏನೂ ಮಾಡಿರಲಿಲ್ಲ, ಹಾಗೆ ದಾರಿಲೇ ಕಾಫಿ ಕುಡಿತಾ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ದೇವಸ್ಥಾನಕ್ಕೆ ಬರುವ ಹಿಂದಿನ ದಾರಿಯಲ್ಲಿ ದೊಡ್ಡದಾದ ತಾವರೆಕೆರೆ ಸಿಗುತ್ತೆ. ತುಂಬ ಸುಂದರವಾಗಿದೆ. ಹಾಗೆ ನೀರು ಕೂಡ ಪರಿಶುದ್ಧವಾಗಿ ನಾವಿಲ್ಲಿ ಕಾಣ್ಬೋದು. ಹಾಗೆ ಹೋಗ್ತಾ ದೇವಸ್ಥಾನದ ಹತ್ತಿರನೂ ದೊಡ್ಡದಾದ ಕೆರೆ ಇದೆ. ಈ ಕೆರೆ ಮೊದಲಿಗಿಂತಲೂ ಇವಾಗ ತುಂಬ ಚೆನ್ನಾಗಿ ಸ್ವಚ್ಛಗೊಳಿಸಿರುವುದರಿಂದ ನಾವಿಲ್ಲಿ ಪರಿಶುದ್ಧವಾದ ನೀರನ್ನು ಕಾಣ್ಬೋದು. ಒಟ್ಟಿನಲ್ಲಿ ಬೆಳಗಿನ ಜಾವ ಈ ಜಾಗಕ್ಕೆ ಹೋದರೆ ಏನೋ ಒಂಥರ ಆನಂದ ಅಂತಲೇ ಹೇಳ್ಬೋದು. ನಾವು ಅಲ್ಲೇ ಗಾಡಿನ ನಿಲ್ಲಿಸ್ಕೊಂಡ್ವಿ. ಆಮೇಲೆ ಹೂವು ಹಣ್ಣು ತಗೊಂಡು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ.
ಬಾರಕ ಅಕ್ಕ, ಹಿಂದೆ ಐತಿ ಬಾರಕ ಇಲ್ಲಿ. ಅಕ್ಕ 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 ನೋಡಲ್ಲಿ
ಈ ಕ್ಷೇತ್ರಕ್ಕೆ ಹಳ್ಳಿಗಳಿಂದ ನಗರಕ್ಕೆ ಉದ್ಯೋಗ ಹುಡುಕಿ ಹೋದ ಸಾವಿರಾರು ಜನರಿಗೆ, ಅದರಲ್ಲೂ ಶಾಕಾಹಾರಿಗಳಿಗೆ ಇದೊಂದು ಆಕರ್ಷಣೀಯ ಪ್ರವಾಸಿ ತಾಣವಾಗಿದೆ. ಭಾನುವಾರ ರಜಾ ದಿನ ಇಲ್ಲಿ ಜನಸಾಗರ ಅಂತಲೇ ಹೇಳ್ಬೋದು. ತಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ಈ ದೇವತೆಗೆ ಹರಕೆ ಹೊತ್ತು ಅದನ್ನು ತೀರಿಸಲು ಇಲ್ಲಿಗೆ ಬಂದು ಕೋಳಿ ಅಥವಾ ಹಂದಿ, ಕುರಿ ಹೀಗೆ ಒಪ್ಪಿಸ್ತಾರೆ. ಈ ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ಅಲ್ಲಲ್ಲಿ ಕೋಳಿ, ಹಂದಿ, ಕುರಿಗಳ ಮಳಿಗೆ ಇದೆ. ಹಾಗೆಯೇ ಅಡುಗೆ ಮಾಡಲು ಕೋಣೆಗಳು, ಗ್ಯಾಸ್ ಸ್ಟವ್, ನೀರು, ಕುಳಿತುಕೊಳ್ಳಲು ವ್ಯವಸ್ಥೆ ಕೂಡ ಇದೆ. ನಾವು ಈ ಕ್ಷೇತ್ರಕ್ಕೆ ಮಂಗಳವಾರ ಹೋಗಿರೋದ್ರಿಂದ ನಮಗೆ ಅಷ್ಟೊಂದು ಕಷ್ಟ ಅಂತೇನು ಅನಿಸ್ಲಿಲ್ಲ, ರಶ್ ಕೂಡ ಇರಲಿಲ್ಲ. ಭಾನುವಾರ ರಜಾ ದಿನ ಆಗಿರೋದ್ರಿಂದ ಅಲ್ಲಿಗೆ ತುಂಬ ಜನ ಬರ್ತಾರೆ. ಹಾಗಾಗಿ ಪೂಜೆಗೆ ಹಾಗೆ ಎಡೆ ಇಡಲು ಕೂಡ ಸ್ವಲ್ಪ ತಡವಾಗ್ತದೆ. ನಾವು ಅದಕ್ಕೆ ಮಂಗಳವಾರನೇ ನೋಡಿಕೊಂಡು ಈ ಕ್ಷೇತ್ರಕ್ಕೆ ಹೋಗಿರೋದು.
ಇದು ತೆಂಗಿನಕಾಯಿ ಒಡೆಯೋ ಸ್ಥಳ. ಕಾಯಿಯನ್ನು ನಾವು ಅಲ್ಲೇ ಒಡ್ಕೊಂಡು ಹೂ ತಗೊಂಡು ದೇವ್ರ ಗುಡಿಗಳಿಗೆ ಹೋಗ್ತೀವಿ. ಹೋಗೋಕ್ಕೆ ನಮಗೆ ಅಷ್ಟೇನು ಕಷ್ಟ ಏನು ಅನಿಸ್ಲಿಲ್ಲ. ಬೇರೆ ಟೈಮಲ್ಲಾದರೆ ತುಂಬ ರಶ್ ಇರೋದಕ್ಕೆ ನಾವು ಬೇಗ ಬೇಗ ಕೆಲಸನ ಮುಗಿಸ್ಕೋಬೇಕು. ಹಾಗಾಗಿ ಇಲ್ಲಿ ಜನ ಸಮೂಹ ಕಮ್ಮಿ ಇರೋದಕ್ಕೆ ನಾವಿಲ್ಲಿ ಆರಾಮಾಗಿ ತೆಂಗಿನಕಾಯಿನ ಒಡ್ಕೊಂಡು ದೇವರ ದರ್ಶನಕ್ಕೆ ಗುಡಿ ಒಳಗೆ ಹೋಗ್ತಾ ಇದ್ದೇವೆ.
ನೈವೇದ್ಯಂ ಸಮರ್ಪಯಾಮಿ. ನಾರಿಕೇಳ ನೈವೇದ್ಯಂ ಸಮರ್ಪಯಾಮಿ. ನಾನಾವಿಧ ಪುಷ್ಪಾಂಜಲಿಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ನೈವೇದ್ಯಂ ಸಮರ್ಪಯಾಮಿ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ನೈವೇದ್ಯಂ ಸಮರ್ಪಯಾಮಿ. ಅನ್ನದಾತೋ ಸುಖೀ ಭವ. ಪರಮಾನ್ನಂ ನೈವೇದ್ಯಂ ಸಮರ್ಪಯಾಮಿ. ತಳಿ.
ಅಣ್ಕ ಎತ್ಕೊಬಿಡಿ ಈಗ. ಅಣ್ಕ ಎತ್ಕೊಳ್ಳಿ.
ಗುಡಿ ಒಳಗೆ ಅರಸಿಯಮ್ಮರವರ ದರ್ಶನ ಕೂಡ ಆರಾಮಾಗಿ ಆಯಿತು. ನೂಕು ನುಗ್ಗುಲು ಎಲ್ಲೂ ಇರಲಿಲ್ಲ. ಹಾಗಾಗಿ ನಾವು ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಭಾನುವಾರ ಬರ್ತೀವಿ ಅಂದರೆ ಇಷ್ಟು ಸುಲಭವಾಗಿ ದೇವರ ನೋಡಲು ಸಾಧ್ಯನೇ ಇಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಉದ್ದಕ್ಕೂ ಜನಸಂದಣಿ ಇರುತ್ತೆ. ಅದಕ್ಕೆ ನಾವು ಮಂಗಳವಾರ ನೋಡ್ಕೊಂಡು ಬಂದಿರೋದು. ಇನ್ನು ದೇವರ ಗುಡಿಯ ಮೇಲಿರುವ ಚಾಮುಂಡಿ ತಾಯಿಯವರ ಕೂಡ ದರ್ಶನ ಮಾಡ್ಕೊಂಡ್ವಿ. ಇಲ್ಲೂ ಕೂಡ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಇನ್ನು ಮುಂದಿನ ಸಿದ್ಧತೆಯನ್ನು ನಾವಿಲ್ಲಿ ಮಾಡ್ಕೊತೀವಿ. ಮುಂದಿನ ಸಿದ್ಧತೆ ಏನು ಅಂತ ಹೇಳಿದ್ರೆ ಕೋಳಿ ಕೊಯ್ಸ್ಬೇಕು. ನಾವಿಲ್ಲಿ ಎರಡು ಕೋಳಿನ ಕೊಯ್ಸ್ಕೊಂಡು ಕೋಳಿನ ಬೇರೆ ಕಡೆ, ಅಂದರೆ ಕೋಳಿ ಅಂಗಡಿಯವರೇ ಕ್ಲೀನ್ ಮಾಡಿ ಕೊಡ್ತಾರೆ, ಅವ್ರಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು. ಹೆಣ್ಜನರು ಕೋಳಿ ಕೊಯ್ಸೋ ಜಾಗಕ್ಕೆ ಹೋಗಲ್ಲ. ಹಾಗಾಗಿ ನಾವು ಅಡುಗೆಗೆ ಸಿದ್ಧತೆ ಮಾಡ್ಕೊತಾ ಇದ್ವಿ. ನಾನು ಆವಾಗಲೇ ಹೇಳಿದೆ, ಇಲ್ಲಿ ಗ್ಯಾಸ್ ಸ್ಟವ್ ಇಂದ ಹಿಡಿದು ಎಲ್ಲನೂ ಸಿಗುತ್ತೆ ಅಂತ. ದೂರದಿಂದ ಬರುವವರಿಗೆ ಅಷ್ಟೇನು ತೊಂದರೆ ಆಗಲ್ಲ, ಅವ್ರಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು. ಆದರೆ ನಮಗೆ ಇಲ್ಲಿಗೆ ಬಂದು ರೂಢಿ ಆಗಿರೋದಕ್ಕೆ ಸೌದೆಯಿಂದ ಹಿಡಿದು ಎಲ್ಲನೂ ಮನೆಯಿಂದ ತಗೊಬಂದಿದ್ವಿ. ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ನಾವು ಅಡುಗೆ ಮಾಡ್ತಾ ಇದ್ದೀವಿ. ಇಲ್ಲಿ ಮೊದಲೇ ಒಲೆ ಮಾಡಿ ಇಟ್ಟಿದ್ರು. ನಾವು ಸೌದೆ ಹಾಕಿ ಒಲೆ ಕಚ್ಚಿಸಿ ಮೊದಲಿಗೆ ಅನ್ನ ಮಾಡಲಿಕ್ಕೆ ಇಟ್ವಿ. ಆಮೇಲೆ ಕೋಳಿ ಸಾರು ಮಾಡ್ತೀವಿ. ಇದು ಉರುಗೋಲ್ ಅಂತ ಕಬ್ಬಿಣದ ಕೋಲು, ಎಡೆ ಇಡೋಕ್ಕೆ ರೆಡಿ ಮಾಡ್ತಾ ಇರೋದು. ಈ ಉರುಗೋಲಿಗೆ ಸ್ವಲ್ಪ ಮಾಂಸವನ್ನು ಹಾಕಿ ಒಲೆ ಸೈಡಲ್ಲಿ ಬೆಂಕಿ ಬರ್ತದಲ್ವ, ಅಲ್ಲಿಗೆ ಈ ರೀತಿಯಾಗಿ ಹಿಡಿದಾಗ ಇದು ಬರ್ನ್ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹುಡಿ, ಮೆಣಸಿನ ಪುಡಿ ಹಾಕಿ ಈ ರೀತಿಯಾಗಿ ಸುಡ್ತಾ ಇರೋದು. ಒಲೆ ಮೇಲೆ ನೀರು ಕಾಯಲಿಕ್ಕೆ ಇಟ್ಟಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಿಗೆ ನೀರು ಕಾದ್ಮೇಲೆ ಅಕ್ಕಿ ಹಾಕ್ತೀವಿ. ನಾವು ಸ್ಟವ್ ಏನು ತರಲಿಲ್ಲ, ಸೌದೆ ಒಂದು ಸ್ವಲ್ಪ ತಗೊಂಡಿದ್ವಿ. ಈಸಿಯಾಗಿ ಅಡುಗೆ ಆಗೋಯ್ತು. ಬೆಳಗ್ಗೆ ಸ್ವಲ್ಪ ಬೇಗ ಬಂದಿದ್ದಕ್ಕೆ ನಮಗೆ ಒಂದು 12 ಗಂಟೆಗೆ ನಮ್ಮದು ಎಲ್ಲ ಕೆಲಸನೂ ಮುಗಿಯುತ್ತೆ. ಅನ್ನ ಇವಾಗ ಬೆಂದಾಗಿದೆ. ಒಲೆ ಮೇಲೆ ಇವಾಗ ಕೋಳಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ.
ಕೋಳಿ ಸಾಂಬಾರು ಮಾಡ್ಕೊಳ್ಳಿಕ್ಕೆ ನಾವಿಲ್ಲಿ ಮಸಾಲೆ ಅರ್ದು ಏನು ಮಾಡಲ್ಲ, ಅಂಗಡೀಲಿ ಸಿಗುವಂತಹ ಹುಡಿನ ಹಾಕ್ಬಿಟ್ಟು ಈ ಚಿಕನ್ ಸಾಂಬಾರನ್ನ ಮಾಡ್ತಿರೋದು. ಇವಾಗ ಇದಕ್ಕೆ ಎಣ್ಣೆ ಕಾದ್ಮೇಲೆ ಮಾಂಸವನ್ನು ಹಾಕ್ಕೊತಿದ್ದೀವಿ. ಎಲ್ಲ ಇವಾಗ ರೆಡಿ ಆಯಿತು. ರೆಡಿ ಆದಮೇಲೆ ಒಂದು ಬಾಳೆ ಎಲೆ ಇಟ್ಟು ದೀಪ ಹೊತ್ತಿಸಿ ದೇವರಿಗೆ ಎಡೆ ಇಡೋಕ್ಕೆ ಹೋಗ್ತಾರೆ. ಎಡೆ ಇಡೋ ಸಂದರ್ಭದಲ್ಲಿ ಹರಕೆ ಇರೋದರ ಬಗ್ಗೆ ಹೇಳ್ಕೊಂಡು ಆಮೇಲೆ ಇಟ್ಟ ಎಡೆನ ವಾಪಸ್ ತಗೊಬರ್ತೀವಿ. ಅದನ್ನು ಪ್ರಸಾದ ಅಂತ ತಿಂತಾರೆ. ಇವಾಗ ಎಡೆ ಇಟ್ಟಾಯಿತು. ಇನ್ನು ಅಡುಗೆ ಮಾಡುವ ಜಾಗಕ್ಕೆ ವಾಪಸ್ ಬಂದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಪ್ರಸಾದ ಸ್ವೀಕಾರ ಮಾಡ್ತೀವಿ, ಅಂದರೆ ಊಟ ಮಾಡ್ತೀವಿ. ನಾವು ಊಟ ಮಾಡುವ ಸಮಯದಲ್ಲಿ ಯಾರಾದರೂ ಬಂದಾಗ ಅವರಿಗೆ ಪ್ರಸಾದ ಅಂತ ಹೇಳಿ ಊಟ ಬಡಿಸ್ತೀವಿ. ಹಾಗೆ ನಾವು ಜೊತೆಗೆ ಊಟ ಮಾಡ್ತೀವಿ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೊಮ್ಮೆ ದೇವರಿಗೆ ಕೈ ಮುಗ್ಕೊಂಡು ನಾವು ತಂದಿರೋ ವಸ್ತುಗಳನ್ನ ವಾಪಸ್ ತಗೊಂಡು ಮನೆಗೆ ವಾಪಸ್ ಆಗ್ತೀವಿ. ಇದಿಷ್ಟು ನಮ್ಮ ಫ್ಯಾಮಿಲಿ ದೇವರ ದರ್ಶನಕ್ಕೆ ಬಂದಿರುವ ವಿಡಿಯೋ. ನಿಮಗೂ ಹೋಗಬೇಕಂದ್ರೆ ಇಲ್ಲಿಗೆ ಹೋಗಿ ಬನ್ನಿ, ಎಲ್ಲನೂ ಒಳ್ಳೆಯದಾಗುತ್ತೆ. ದೇವಿಯ ದರ್ಶನ ಮಾಡಿ ನಮಗೆ ತುಂಬಾ ಸಂತೋಷವಾಯಿತು, ನಿಮಗೂ ಕೂಡ ಸಂತೋಷ ಆಯಿತು ಅಂತ ಅನ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Okay friends, bye.